ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇನ್ನ. ಸನ್ ಕಿಸ್ಟ್ ಓನರ್ ನಮ್ಮ ಅತ್ತೆ ಅವ್ರು ಇಲ್ಲೇ ಇದ್ದಾರೆ.
ಇವಾಗ Prerana Gowda ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಬಂದಿದ್ದೀನಿ. ಏನಂತಂದ್ರೆ ನನ್ ಗೈಸ್, ಅವಳು ಕುಳ್ಳಿ ನೋಡ್ರಿ, ಡ್ರೈವಿಂಗ್ ಮಾಡಕ್ಕೆ ಈ ತರ ಇದೆಲ್ಲ ಹಾಕೊಂಡಿದ್ದಾಳೆ, ನನ್ನಷ್ಟು ಉದ್ದ ಇಲ್ಲ ಅಂತ. ನೋಡಿ ಗೈಸ್, ಅವ್ರ ಮನೇಲಿ ವಾಶ್ರೂಮ್ ಗನ್ ಪ್ರಾಬ್ಲಮ್ ಆಗಿದೆಯಂತೆ.
ಅದೆಲ್ಲ ಹೇಳ್ಬೇಕಾ?
ಕಮೆಂಟ್ ಹಾಕ್ತೀರಾ ನೀವು ಡ್ರೈವಿಂಗ್ ವಿಡಿಯೋ ಮಾಡಾಕಿ ಪ್ಲೀಸ್, ನೀವು ಹೆಂಗ್ ಕಲ್ತೀರಿ ಅಂತ ಎಲ್ಲ ಹಾಕಿ ಸ್ವಲ್ಪ. ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ನಮ್ಮ ಅಕ್ಕ ನಮ್ಮ ಬಾವ ಜೊತೆ ಹೋಗ್ಬೇಕಂತೆ ಮೂವಿ ನೋಡೋದಿಕ್ಕೆ, ಅದಕ್ಕೆ ಬರ್ತಾ ಇಲ್ಲ.
Gilli Nata in fifties.
ಹುಷಾರು ಜ್ಯೋತಿ, ವಿಡಿಯೋ ಮಾಡ್ತಾ ಇದ್ದೀನಿ. ಗಾಯ್ಸ್, ನಮ್ಮ ಅತ್ತೆ ಮನೆ ಓನರ್ ನಮ್ಮ ಅತ್ತೆ ಅವ್ರು ಇಲ್ಲೇ ಇದ್ದಾರೆ. ಮಗ ಇಲ್ಲ ಅವನೇ. ಓನರ್ ಓನರ್ ಅವ್ರ ಸೊಸೆ, ಸೆಕೆಂಡ್ ಓನರು. ಬೆಡ್ರೂಮ್ಗೆ ಅಟ್ಯಾಚ್ ವಾಶ್ರೂಮ್ ಇದು. ಎಲ್ಲ ನೋಡ್ತಾ ಇದ್ದಾರೆ. Hi guys, welcome back to YouTube channel. ನಮ್ಮೂರಲ್ಲಿ ನಮ್ಮ ಅತ್ತೆ ಮನೆ ನೋಡಕ್ ಬಂದಿದ್ದೀವಿ. ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇನ್ನ. ಸನ್ ಕಿಸ್ಟ್. ಸೊ ನೋಡ್ಕೊಂಡು ಬರೋಣ ಬನ್ನಿ. ಇದು ರೂಮು, ಅದು ವಾಶ್ರೂಮ್. ಇಲ್ಲಿ ಒಳಗಡೆ ಎಷ್ಟು ದೊಡ್ಡ ವಾಶ್ರೂಮು, ಇಲ್ಲೂ ವಾಶ್ರೂಮು. ಆಮೇಲೆ ಇದು ನನಗೆ ಗೊತ್ತಾಗಲ್ಲ ಗೈಸ್, ನಿಮಗೆ ಫುಲ್ ಕಂಪ್ಲೀಟ್ ಆದ್ರೇ ಗೊತ್ತಾಗಲ್ಲ. ಇದು ಕಿಚನ್ ಅಲ್ಲ, ಸಾರಿ, ದೇವ್ರ ಮನೆ. ಇದು ಕಿಚನ್. ಇದು ಫಸ್ಟ್ ಫ್ಲೋರ್ ತೋರಿಸಿ. ಫಸ್ಟ್ ಫ್ಲೋರಿಂದ ಮೆಟ್ಲು ಮೇಲೋದ್ರೆ ಫಸ್ಟ್ ಫ್ಲೋರ್. ಇದು ಹಾಲ್. ಯಾರ್ದು? ತವ್ರ ಮನೆ. ಫಸ್ಟ್ ಇದು ಇಲ್ಲಿ ಫಸ್ಟ್ ಫ್ಲೋರು ಎಲ್ಲ ಕಟ್ಟಿಸ್ತಾ ಇದ್ದಾರೆ. ಹೋಲ್ಡ್ ಹಾಕ್ಬೇಕು. ಹ್ಞೂ.
ಸೊ ಗೈಸ್, ಇವಾಗ Prerana Gowda ಯೂಟ್ಯೂಬ್ ಚಾನಲಲ್ಲಿ ನಾನು ಬಂದಿದ್ದೀನಿ. ಏನಂತಂದರೆ ನಾನು ಸ್ಕೂಲಿಂದ ಹಿಂಗೆ ಬಂದೆ, ಅದಕ್ಕೆ ನನಗೆ ಊಟ ತಿಂತಾ ಇದ್ದೀವಿ ಹೋಟ್ಲಲ್ಲಿ. ಸೊ ಹೋಟ್ಲೆಲ್ಲ ಆಮೇಲೆ ತೋರಿಸ್ತೀನಿ. ಶ್ರೀ ವಿಷ್ಣು ಪಾರ್ಕ್ ಅಂತನೋ ಇದೆ. ಇಲ್ಲಿ ಮಸಾಲೆ ಪುರಿ ಇದೆ. ಇಲ್ಲಿ ಶಕ್ಕು ಜ್ಯೂಸ್ ಕುಡಿತಾ ಇದ್ದಾರೆ. ನಾನು ದೋಸೆ ತಗೊಂಡಿದ್ದೀನಿ. ನಮ್ಮ ಅಕ್ಕ ಮೈಲೂನ್ ವಾಕಿಂಗ್ ಕರ್ಕೊಂಡೋದ್ಲು. ಹಾಲಿಡೇ ಇದು. ಮಸಾಲೆ ಪುರಿ, ಪಾನಿಪುರಿ ತರಕ್ ಹೋಗಿದ್ದಾಳೆ, ಇವಾಗ ಬರ್ತಾಳೆ. ಸೊ ಇಲ್ಲಿ ನಮ್ಮಮ್ಮ ಅವರ ಅಂದರೆ ದೊಡ್ಡಮ್ಮ ಅವ್ರ ಊರಲ್ಲೆಲ್ಲ ಯಾವುದೋ ಒಂದು ಫಂಕ್ಷನ್ ಇತ್ತಂತೆ, ಅಲ್ಲಿಗೆ ಹೋಗಿದ್ದಾರೆ. ಸೊ ಅಲ್ಲಿಂದ ಬಂದು ಇವಾಗ ನಾವು ಬೆಂಗಳೂರಿಗೆ ಹೋಗ್ತಾ ಇದೀವಿ ನಮ್ಮ ದೊಡ್ಡಮ್ಮ ಮನೆಗೆ. ಮೂರು ದಿವಸ, ನಾಲ್ಕು ದಿವಸ ನಾಲ್ಕು ದಿವಸ ಹೋಗ್ತಾ ಇದ್ದೀವಿ. ಬಂದ್ಲು ಅಕ್ಕ.
ಸರ್ವೆಂಟ್.
ಪಾನಿಪುರಿ ಪಾನಿಪುರಿ ಪಾನಿಪುರಿ.
ಪಾನಿಪುರಿ ಅಂದ್ರೆ ತುಂಬಾ ಇಷ್ಟ ಅನ್ಸುತ್ತೆ.
ಹ್ಮ್ ನಂಗಂತೂ ಪ್ರಾಣ. ಹ್ಮ್ ಸಖತ್ತಾಗಿತ್ತು. ನಾನಂತೂ ಎಷ್ಟ್ ಸತಿ ಕೊಟ್ಟರು ಪಾನಿಪುರಿ ತಿಂತೀನಿ. ಬೆಳಗ್ಗೆನೂ ತಿಂತೀನಿ, ರಾತ್ರಿನೂ ತಿಂತೀನಿ, ತಿಂತಾನೆ ಇರ್ತೀನಿ. ಎಷ್ಟ್ ಸತಿ ತಿಂದ್ರು ನಂಗೆ ಬೋರೇ ಆಗ.
ಮೇಡಮ್ ಸ್ವಲ್ಪ ನೀಟಾಗಿ ತಗೊಂಬಂದು ಸರ್ವ್ ಮಾಡಿ ಮೇಡಮ್, ಹಂಗೆಲ್ಲ ಮಾಡಬೇಡಿ. ನೋಡಿ ಇಲ್ಲೆಲ್ಲ ಹೆಂಗ್ ಕೊಟ್ಟಿದ್ದೀರಾ ನೀವು. ಹ್ಮ್ ಮೈಲು ವಾಕಿಂಗ್ ತಿನ್ಬೇಕು, ನೀನ್ ಚೆನ್ನಾಗಿ ತಿನ್ಬೇಕು. ಗೈಸ್ ಅವಳು ಕುಳ್ಳಿ ನೋಡ್ರಿ, ಡ್ರೈವಿಂಗ್ ಮಾಡಕ್ಕೆ ಈ ತರ ಇದೆಲ್ಲ ಹಾಕೊಂಡಿದ್ದಾಳೆ, ನನ್ನಷ್ಟು ಉದ್ದ ಇಲ್ಲ ಅಂತ ಕಾಣಿಸಲ್ಲ ಮುಂದೆ ಅಂತ. ಪಾನಿಪುರಿ ನೋಡಿ,
ಯಾವತ್ತೂ ಒಂದು ಲೆವೆಲ್ ಅಲ್ಲಿ ಇರೋಣ ಅಂತ.
ಪಾನಿಪುರಿ ನೋಡಿ ತಿಂತಾ ಇದ್ದಾರೆ. ಚೆನ್ನಾಗಿದ್ಯಾ? ಏ ಚೆಲ್ಲುತ್ತೆ,
ನಮ್ ವಿಶ್ವತ ಗಾಯ್ಸ್ ಬೇಡ ಬೇಡ ಅನ್ಕೊಂಡೆ ಎಲ್ಲ ಸುಮ್ನೆ ಹೆಸ್ರಿಗೆ ಮಾತ್ರ ಬೇಡ, ಎಲ್ಲ ಇಂಟೇಕ್ ಹೋಗ್ತಾ ಇರುತ್ತೆ.
ಚೆಲ್ಲು ಚೆಲ್ ಇಲ್ಲಿ ಚೆಲ್ಲಿದ್ರೆ
ಇವಾಗ ದೋಸೆ ಬೇಡ ಅಂದ್ಲು ನಿಲ್ಸಕ್ಕಿಂತ ಮುಂಚೆ, ನಿಲ್ಸಿದ ತಕ್ಷಣ ನಾಗೊಂದ್ ದೋಸೆ ಅಂದ್ಲು, ಜ್ಯೂಸ್ ಕುಡಿ ಅಂದೆ, ಬೇಡ ಅಂದ್ಲು, ಬಾಗಿ ತಕ್ಷಣ ಕೊಡೋದು ಆತರ.
ನಾನು ಯಾರಾದ್ರೂ ಬೇರೆ ಆಗಿದ್ದಿದ್ರೆ ತಿಂತಾನೂ ಇರ್ಲಿಲ್ಲ, ಕುಡಿತಾನೂ ಇರ್ಲಿಲ್ಲ. ನಮ್ಮನೇಲಿ ನಮ್ಮನೆಯವ್ರನ್ನ ಕೇಳಕ್ ಬೇಜಾರಾಗೈಸ್.
ಅದು ನಾವು ಕೇಳಿದ ತಕ್ಷಣ ಹೇಳ್ಬೇಕು, ಬೇಡ ಅನ್ಬಾರ್ದು.
ಅದು ಬೇಡ ಬೇಡ ಅನ್ಬಾರ್ದು, ಕೇಳಿದ ತಕ್ಷಣ ಹೋಗ್ಕೊಡೋದು ಕುಡಿತಾ ಇರ್ಬೇಕು.
ನನಗ್ ಬೇಕು ಅಂದಿದ್ ನಮ್ ದೊಡ್ಡಮ್ಮ ಕೊಡಿಸ್ತಾರೆ, ಏನ್ ಇವ್ರು ಕೊಡಿಸ್ತಾರೆ ಅನ್ನೋಂಗ್ ಆಡ್ತಾರೆ ಗೈಸ್. ನೋಡಿ ನಮ್ ದೊಡ್ಡಮ್ಮ ಹಿಂದೆ ಇರೋದು, ಅವರೇ ನಮ್ಗೆಲ್ಲ ಕೊಡಿಸ್ತಾ ಇರೋದು.
ಇಂದು ತಾಯಿ ಗುಣ ತೀರೋದಿಲ್ಲ.
ಓ
ಇಲ್ಲ ಜ್ಯೂಸ್ ಬೇಕಾದ್ರೆ ಅದಕ್ಕೆ ಮಸ್ತ್ ಹೊಡಿತಾವಳೆ.
ಏನಿಲ್ಲ ಗೈಸ್, ನಾನು ನಾನು ನಮ್ಮ ಅಕ್ಕ ಓರಿಯೋ ಮಿಲ್ಕ್ ಶೇಕ್ ತಗೊಂಡಿದ್ದೀವಿ, ಅವಳು ಪೈನಾಪಲ್ ತಗೊಂಡಿದ್ದಾಳೆ, ನಮ್ ದೊಡ್ಡಮ್ಮ ಮಸ್ಮಿಲನ್ ತಗೊಂಡಿದ್ದಾರೆ. ಅಲ್ಲಿ ಕುಡ್ಕೊಂಡು ಇಲ್ಲಿ video ಎತ್ತೋ ಆಗ್ತಾವಳೆ ವಿಡಿಯೋನ.
Mine is always pineapple.
ಇನ್ನೇನು ಕರ್ಬೂಜ ಗೊತ್ತು, ಏನ್ ಅಷ್ಟ್ ಗೊತ್ತಿಲ್ಲ
ಮಸ್ತ್ ಮೇಲೆ ಅನ್ನಂದ ಏನ್ ವಿಶ್ರುತ?
ಇವಾಗ
ಇವಾಗ
ಸೆನ್ಸ್
ಅಂತ ಕೇಳ್ಕೊಂಡ್ಲು.
ಹೇಳುದಲ್ಲ ಅದಕ್ಕೆ.
ಏನಿಲ್ಲ.
ಚಿಕ್ಕು ಅಂದ್ರೆ?
ನಾನು ಅಲ್ಲೇ ಹೇಳಿಲ್ವಾ ನಿಮ್ಗೆ?
ಆ ಚಿಕ್ಕು ಅಂದ್ರೆ
ಯಾವ ಗೊತ್ತಿಲ್ಲ.
ಸಪೋಟ ಸಪೋಟ
ಏ ಫೇಮಸ್ ಫೇಮಸ್ ಸೀಸನ್ ವೈಸ್ ಗೊತ್ತು, ಅದು ಸೀಸನ್ ವೈಸ್, ಬಟ್ ನಾನ್ ತಿನ್ನಲ್ಲ.
ಅಲ್ಲೇ ಗೊತ್ತಾಯ್ತು. ಅದಿನ್ನೇನು.
ಮಸ್ಮಿಲನ್ ಅಂದ್ರೆ ಜ್ಯೂಸ್ ಮಾಡ್ತಾರೆ ನಮ್ಮ ಮನೇಲಿ, ಕುಡಿತೀನಿ.
ಹ್ಮ್ ಕಲ್ಲಂಗಡಿ ಏನಂದ್ರೆ
ಇನ್ನೇ ನಾಂದವೇ ನಮ್ಮಮ್ಮ ನಮ್ಮಣ್ಣ. ಕಲ್ಲಂಗಡಿ ಹಣ್ಣು ಯಾವನಿ ಕಲ್ಲಂಗಡಿ ಹಣ್ಣು ಹೆಂಗಿರ್ತೈತೆ? ಒಂದ್ ನಿಮಿಷ ಇರು, ಕಲ್ಲಂಗಡಿ ಹಣ್ಣು ಹೆಂಗಿರ್ತದೆ?
ವಾಟರ್ ಮೆಲನ್.
ಪ್ರೂಫು.
ಕಲ್ಲಂಗಡಿ ಹಣ್ಣು ಅಂದ್ರೆ ವಾಟರ್ ಮಿಲನ ಹಾಕೊಂಡ್ಬಿಟ್ಟಿದೀನಿ ನೀರು ಕಾಲಲ್ಲಿ ಸುತ್ಕೊಂಡ್ಬಿಟ್ಟಿದೀನಿ, ಓತಾನೆ ಅಲ್ಲಿ ಇಲ್ಲಿ ಅಂತ. ಇವಳು ಈಲ್ ತಕೊಂಡವಳೆ, ಅದಕ್ಕೆ ಎಷ್ಟು ಉದ್ದ ಕಾಣಿಸ್ತಾಳೆ ಅಪರೂಪಕ್ಕೆ. ಅದೇನೋ ಬತ್ತಿತ್ತಲ್ಲ ಅಪರೂಪದ ಮುಳ್ಳಂದಿ
ನಾಯಿ ಎಲ್ಲಾರು ಜಿತೇಶ
ನಿಂದ ಅವಳ್ದಲ್ಲ, ಇಬ್ರದ್ದು ಬತ್ತೈತೆ ಟೋಲು. ಇದೇನು ಒಟ್ಟಿಗೆನೆ ಓದ್ತೀವಿ ಗೈಸ್. ಗೈಸ್ ಈಗ ಮಮ್ಮಿ ಮತ್ತೆ ಇತ್ತು ಬಂದಿದ್ದಾರೆ. ನಾನು ಇವ್ರು ನಮ್ಮ ಮನೆ ಹತ್ರನೇ ಬಂದು ಕರ್ಕೊಂಬಂದ್ರು ನನ್ನನ್ನ. ಯಾಕೆ ಮಮ್ಮಿ ಅವ್ರನ್ನ ಕರ್ಕೊಂಬಂದಿಲ್ಲ ಅಂತ ಅಂದ್ರೆ, ಅವರು ಸ್ವಲ್ಪ ಮಮ್ಮಿಗೆ ಕೆಲಸ ಇತ್ತು, ಬಟ್ಟೆ ಎಲ್ಲ ಸ್ವಲ್ಪ ಒಗೆಯೋದಕ್ಕೆ ಮಿಷಿನ್ಗೆ ಹಾಕ್ಬಿಟ್ಟಿದ್ರು, ಜಾಲ್ಸ್ಬೇಕಿತ್ತು. ಹಂಗೆ ನನ್ನನ್ನು ಆಮೇಲೂ ಹಂಗೆ ನನ್ನನ್ನ ಇಲ್ಲಿ ಕರ್ಕೊಂಬಂದ್ರು. ಸೊ ಈಗ ಇಲ್ಲಿ ಅವರು ಜ್ಯೂಸ್ ಕುಡಿತಾ ಇದ್ದಾರೆ ಗೈಸ್. ಸೊ ತೋರಿಸ್ತೀನಿ ಬನ್ನಿ. ಓಹ್, ನಾನು ಈ ಕಡೆಯಿಂದ ಬಂದು ಅವ್ರು ಆಲ್ರೆಡಿ ಹತ್ ಕಡೆ ಹೋಗ್ಬಿಟ್ಟಿದ್ದಾರೆ. ನೋಡಿ ಗೈಸ್, ಅವ್ರ ಮನೇಲಿ ವಾಶ್ರೂಮ್ ಗನ್ ಪ್ರಾಬ್ಲಮ್ ಆಗಿದೆಯಂತೆ.
ಅದೆಲ್ಲ ಹೇಳ್ಬೇಕಾ
ಅದನ್ನ ಇಲ್ಲಿ ವಾಶ್ರೂಮ್ ಅಲ್ಲಿ ನಿಂತ್ಕೊಂಡು ಹೇಳ್ತಾಳೆ. ಹೇಳು ನೋಡಿ.
ಗೈಸ್? ನನ್ನ ಬಟ್ಟೆ ನೋಡಿ ಗೈಸ್, ನಮ್ಮ ನಮ್ಮ ಅಕ್ಕ ಕೊಡ್ಸಿದ್ದು ನನ್ನ ಮಗನ ತಂಗಿ.
ನಂದು ಬರ್ತೈತೆ ಗೈಸ್ ಬರ್ತಡೆ. ನಂದಾದ್ಮೇಲೆ ಅವಳಿಗೆ ಏನ್ ಗಿಫ್ಟ್ ಕೊಡ್ಬೇಕು ಅಂತ ಡಿಸೈಡ್ ಮಾಡ್ತೀನಿ ನಾನು. ನನ್ ಬರ್ತಡೆ ನೋಡಿ.
ಡಿಕ್ಷನರಿ ಕೊಡಿಸ್ತೀನಿ ಒಂದು.
ಬೇ- ಬೇ- ಹಂಗಿದ್ರೆ ಗಿಫ್ಟೇ ಕೊಡ್ಬೇಡ ನೀನು.
ಬುಕ್ಕು, ಪೆನ್ನು,
ಬೇಡ ಬೇಡ.
ಟೆಂತ್ ಸ್ಟ್ಯಾಂಡರ್ಡ್ ಅಲ್ವಾ, ಬುಕ್ಕು ಪೆನ್ನು
ಡಿಕ್ಷನರಿ.
ನಾನು ನಿಮ್ಗೆ ಯಾರಿಗಾದ್ರೂ ಅನ್ಸುತ್ತೆ ನಾನು ಟೆಂತು ಅಂತ? ನಾನು ಸೆಕೆಂಡ್ ಪಿ ಯು ಓದ್ತಾ ಇರೋದು ಅಷ್ಟೇ ಗೈಸ್. ಬಾಯ್. ಸ್ಟಡಿ ವಿಚಾರ ಎಲ್ಲ ಬೇಡ
ವಾಶ್ರೂಮ್ ಸ್ಟಡಿ ವಿಚಾರ ಬಂದು ನಾನು
ಬೇಡ. ಬಾ ಬಾ ಬಾ. ನಾನು ಈ ಕಡೆಯಿಂದ ಬಂದ್ರೆ ಗೈಸ್, ಹರ್ಷು ಹಿಡ್ಕೋ. ನಾನು ಈ ಕಡೆಯಿಂದ ಬಂದ್ರೆ ಮಮ್ಮಿ, ನಾನು ಆ ಕಡೆಯಿಂದ ಬಂದೆ, ನೀವು ಇಲ್ಲಿ ಇರ್ತೀರಾ ಅಂತ. ಎಲ್ಲಿ ಬಂದ್ರೆ ನೀವು ಇಲ್ಲಿ ಈ ಕಡೆಯಿಂದ ಬಂದು ಜ್ಯೂಸ್ ಕುಡಿತಾರೆ ಗೈಸ್. ಅದು ಏನ್ ಗೊತ್ತಾ, ಇವ್ರ ಅಕ್ಕ ಏನ್ ಹೇಳಿ ಗೊತ್ತಾ ಮಾಡ್ಸಿದ್ದು, ಅಕ್ಕ ಶಕ್ಕು ಅಕ್ಕ, ಇವ್ರ ತಂಗಿ ಬರ್ತಾರೆ ಅಂತ ಜ್ಯೂಸ್ ಮಾಡ್ಬೇಡ, ಇನ್ನ ಹೇಳ್ಬೇಡ, ಮೂಸಂಬಿ ಹುಳಿ ಬತ್ತೈತೆ ಅಂತ ಹೇಳ್ಬಿಟ್ಟು ಐದ್ ನಿಮಿಷ ಬಿಟ್ಬಿಟ್ಟು ಆಮೇಲೆ ಮಾಡ್ಸಿದ್ದು.
ಅಲ್ಲೋಡಲ್ಲಿ
ತೋರಿಸ್ತಾ ಇದ್ದೀನಿ.
ಪಾಪು, ನಾನು ಬಂದೆ ನಾನು ಬಂದೆ.
ಬರೇ
ಏನು
ಇದು ನಾನಿದ್ದಾಗ ಹೇಳಕ್ಕಾದಿತ್ತ ಯಾರ್ದದು ಈ ಬಿಲ್ಡಪ್ ಹಾಕೊಂಡು ನಂದು ಅಂತ. ಲೇ ವಿಡಿಯೋ ಮಾಡ್ತಿದ್ದೀನಿ, ನೋಡ್ಬೇಡ ಅಲ್ಲಿ ನೋಡು.
ನಾನ್ ಮಿರರ್ ನೋಡಿದ್ದಪ್ಪ, ನಾನು ವಿಡಿಯೋ ಅದೆಲ್ಲ.
ನೀನೇ ಹೋಗಂಗಿಲ್ಲ, ಹೋಗಿ ನಾನೇ ಹೋಗೋದು. ನೋಡಿ ಗೈಸ್, ನನಗೆ ತುಂಬಾ ರೇಗಿಸ್ತಾ ಇದ್ದಾರೆ.
ತುಂಬಾ ನೆಕ್ಸ್ಟ್ ಎಲ್ಲ
ತುಂಬಾ ಅಂದ್ರೆ ತುಂಬಾ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು, ಆ ರೇಂಜಿಗೆಲ್ಲ ರೇಗಿಸ್ತಾ ಇದ್ದಾರೆ.
ನಕ್ಕಿ ನಕ್ಕಿ
ನಕ್ಕಿ ನಕ್ಕಿ ಗೈಸ್, ಎಷ್ಟು ನಕ್ಸ್ಬಿಟ್ರು ಗೊತ್ತಾ? ಅದು ಇದು ಇದು ಅದು ಎಲ್ಲ ಮಾತಾಡ್ಕೊಂಡ್ ಬರ್ತಾ ಇದೀವಿ.
ಕಾರ್ ಕಾರ್ ಓಡಿಸುವಾಗ ಗೈಸ್ ಯಾರು ಯಾರು ಇವಳನ್ನಂತೂ ಪಕ್ಕ ಕೊಟ್ಕೊಳ್ಳೇಬಾರ್ದು. ಒಂದು ಬ್ರೇಕ್ ಹೊಡೆದ್ರೆ ಸಾಕು ಅಂತಾಳೆ, ಒಂದ್ ಸ್ವಲ್ಪ ಫಾಸ್ಟ್ ಆಗೋದ್ರೆ ಅಂತಾಳೆ, ಪಕ್ಕದಲ್ಲಿ ಗಾಡಿ ಬಂದ್ರು ಅಂತಾಳೆ. ಅಯ್ಯೋ ಇರಿಟೇಷನ್ ನನಗಂತೂ ಇವಳು ಕೂತ್ಕೊಂಡು.
ಏನ ಗೈಸ್, ಇವಳು ಆಕ್ಷಿ ಹಿಂಗ್ ಕೂತಿರ್ತಾಳೆ, ಆಕ್ಷಿ ಅಂತಾಳೆ. ಭಯ ಆಗಲ್ವಾ? ನಮ್ಮ ಪಾಡಿಗೆ ನಾವು ಕೂತಿರ್ತೀವಿ, ಸುಮ್ನೆ ಹೋಗ್ತಾ ಇರ್ತೀವಿ ಏನೋ ಮಾತಾಡ್ಕೊಂಡು. ಕೂತಿದ್ದ ಕೂತ ಆಕ್ಷಿ ಅಂತ ಎತ್ತಿ ಹಿಂಗ್ ಕುತ್ಕೊಂತಾಳೆ ಗೈಸ್. ಆಗಲ್ವಾ ಭಯ ಹೇಳಿ? ಅದ್ರ ಮಧ್ಯ ಫೋನು ಸ್ನ್ಯಾಪು ಅದು ಇದು. ಇನ್ ನೋಡಿ ನೋಡಿ, ಇಲ್ಲ ಅವ್ರೆ ಹಿಂದೆ ಕಾರ್ ಐತೆ, ಹಿಂಗಾಗಿ ಹಿಂಗ್ ಎಳಿತಾಳೆ. ಇನ್ ನೀವು ಕಮೆಂಟ್ ಹಾಕ್ತೀರಾ, ನೀವು ಡ್ರೈವಿಂಗ್ ವಿಡಿಯೋ ಮಾಡಾಕಿ ಪ್ಲೀಸ್, ನೀವ್ ಹೆಂಗ್ ಕಲ್ತೀರಿ ಅಂತ ಎಲ್ಲ ಹಾಕಿ ಸ್ವಲ್ಪ ಅಂತ. ಇಂಥವ್ರ ಹತ್ರ ನೀವು ಕಲಿತೀರಿ ಅಂತ ಹೇಳ್ತೀರಾ, ಅದ್ರ ಬದಲು ಡ್ರೈವಿಂಗ್ ಕ್ಲಾಸ್ಗೆ ಹೋಗ್ರಿ.
ಅವ್ರ ಅವ್ರಿಗೆ ಪೇಷನ್ಸ್ ಇಲ್ಲ. ಇವಾಗ ನಾನು ಹೋಗ್ತಿದ್ದೀನಿ ಅಂತಂದ್ರೆ ಅವ್ರು ಸುಮ್ಮನೆ ಇರ್ಬೇಕು. ಆರ ನೋಡಿದ್ರೆ ನಾನು ಬಿಡಲ್ಲ ಅಷ್ಟೇ.
ಹಾರ ನೋಡಿದ್ರೆ ಬಿಡಲ್ಲ ಅಲ್ಲ ಗೈಸ್, ಅವರು ಬರೋರು ಕರೆಕ್ಟಾಗಿ ಬರ್ತಿರ್ತಾರೆ, ಹೋಗೋರು ಕರೆಕ್ಟ್ ಅದೇನೋ ಬರೋರು
ಇಲ್ಲಿ ಏನಾಗಿದೆ ಗೊತ್ತಾ, ಹಿಂಗೆ ಹಿಂಗೆ ರೋಡ್ ಇತ್ತು, ಹಿಂಗ್ ಹೋಗೋರ್ ಹಿಂಗ್ ನಿಲ್ಸ್ಕೊಂಡ್ಬಿಟ್ಟಿರ್ತಾರೆ, ಹಿಂಗ್ ಸ್ಟ್ರೈಟ್ ಹೋಗೋರ್ಗೆ ಅವ್ರ ಗಡ್ಡ. ಸೊ ನಾನು ಲೆಫ್ಟಿಗೆ ಹೋಗ್ಲೇಬೇಕು.
ಅದೇನೋ ಅದೇನೋ ಹೇಳ್ತಾರೆ ಗೈಸ್, ಬರೋರು ಕರೆಕ್ಟಾಗಿ ಹೋಗೋರು ಕರೆಕ್ಟಾಗಿ ಹೋದ್ರು ಬರೋರು ಕರೆಕ್ಟಾಗಿ ಬರಲ್ಲ.
ಇಷ್ಟ ಇವನು ನನ್ಗೂ ಇಷ್ಟ ಇವನು ನನ್ನ ಮುಂದೆ ಬಂದು ನಿಲ್ಲೋ ಧೈರ್ಯ ಇಲ್ಲ.
ಇವಳು ಹೇಳ್ತಾ ಇದ್ರೆ ಇವಳು ಹೇಳ್ತಾ ಇದ್ರೆ ಹೇಳ್ತಾನೆ ಇರ್ತಾಳೆ. ನಾನು ಕಾಸ್ಟ್ಯೂಮ್ ಚೇಂಜ್ ಮಾಡಿದ್ದೀನಿ, ಯಾಕಂದ್ರೆ ನಾವು ಮೂವಿಗೆ ಹೋಗ್ತಾ ಇದೀವಿ. ಆ್ಯಂಡ್ ನಮ್ಮ ಅಕ್ಕ ಬರ್ತಾ ಇಲ್ಲ.
ನಮ್ಮ ಬಾಸ್ನ ಮಾಡಿ, ನಮ್ಮ ಬಾಸ್ ನಮ್ಮ ಬಾಸ್ನ ಮಾಡಿ, ನಮ್ಮ ಬಾಸ್ ಮೀಟರ್ ಮೇಕರ್ ಮೀಟರ್
ನಮ್ಮ ಅಕ್ಕ ಯಾಕೆ ಬರ್ತಾ ಇಲ್ಲ, ಒಂದು ನಿಮಿಷ ಇಲ್ಲಿ ಮಾತಾಡ್ಬಿಡಿ. ನಮ್ಮ ಅಕ್ಕ ಯಾಕೆ ಬರ್ತಾ ಇಲ್ಲ ಅಂತಂದ್ರೆ, ನಮ್ಮ ಅಕ್ಕ ನಮ್ಮ ಬಾವ ಜೊತೆ ಹೋಗ್ಬೇಕಂತೆ ಮೂವಿ ನೋಡೋದಕ್ಕೆ, ಅದಕ್ಕೆ ಬರ್ತಾ ಇಲ್ಲ.
ಅಲ್ಲಿ ಸೌಂಡ್ ಕಮ್ಮಿ ಕಾಪಿರೈಟ್
ನಾವು ಮಾತ್ರ ಹೋಗ್ತಾ ಇದೀವಿ. ಸೊ ಇದು ನಮ್ಮ ಅಕ್ಕದು ಬ್ಯಾಗು, ನಾನು ಎತ್ಕೊಂಡು ಹೋಗ್ತೀನಿ ಅಷ್ಟೇ ಗೈಸ್.
ಅಷ್ಟೇ ಗಾಯ್ಸ್, ಮದ್ವೆ ಆದ್ಮೇಲೆ ಅಷ್ಟೇ.
ಅರ್ಥ ಮಾಡ್ಕೊಳ್ಳಿ, ಏನು ಯಾರ್ಯಾರು ಹೆಂಗೆಂಗೆ ಅಂತ ನಮ್ಗೆ ಅರ್ಥ ಆಯಿತು.
ಅದಕ್ಕೆಲ್ಲ ಮೊನ್ನೆ ಫಿಲಮಿಗೆ ಕರೆದಿದ್ದ, ನಾನು ಹೋಗಿರ್ಲಿಲ್ಲ, ಅದಕ್ಕೆ ಹೋಗ್ಬಿಟ್ಟು ಬಂದೆ ಸುಮ್ಮನೆ.
ಹಂಗೆಲ್ಲ ಇಲ್ಲ ಗೈಸ್, ನಮ್ಮ ಅಕ್ಕ ನಮ್ಮ ಅಕ್ಕ ಹಂಗೆಲ್ಲ ಇಲ್ಲ ಗೈಸ್. ನಂಗೂ ಕೂಡ
ಡೌ ಮಾಡ್ತಾವ ಕೇಳಿ ಕೇಳಿ. ಸೊ ಗಾಯ್ಸ್, ನೀವು ನೋಡಿದ್ರಲ್ಲ, ನಮ್ಮ ಅತ್ತೆಯವರು ಮನೆ ಕಟ್ತಾ ಇದ್ದಾರೆ. ಅಂದ್ರೆ ನಮ್ಮ ಮಮ್ಮಿಯವರ ತವರ ಮನೆ ಅದು.
ಅಂದರೆ ಅವ್ರ ಅತ್ತಿಗೆ ಮನೆ, ಅಣ್ಣ ಅತ್ತಿಗೆ ಮನೆ, ಅಲ್ಲಿ ಮನೆ ಕಟ್ತಾ ಇದ್ದಾರೆ. ಸೊ ಅರ್ಧದಿಂದ ವ್ಲಾಗಲ್ಲಿ ನಾನು ಬಂದಿದ್ದೀನಿ.
ನಮ್ಮ ಮಮ್ಮಿ ಬೇಡಿಕೆ ಮೇಲೆ ವ್ಲಾಗ್ ಮಾಡಿದ್ದು. ನಮ್ಮ ನಮ್ಮ ತವ್ರ ಮನೆ ತೋರ್ಸು, ನಮ್ಮ ತವ್ರ ಮನೆ ತೋರ್ಸು ಅಂತ.
ಹೌದು, ಮಾಡು ಮಾಡು ಅಂತ ಮಾಡಿಸ್ಕೊಂಡಿದ್ರು.
ಸೊ ಕಟ್ತಾ ಇದ್ದಾರೆ ಇನ್ನ ಇವಾಗ ಸ್ಟಾರ್ಟಿಂಗು.
ಹೌದು,
ಕಾಪಿರೈಟ್ಸ್ ಬಂದ್ರೆ ನಾನೇನಿಲ್ಲ ಆಮೇಲೆ.
ಅದಕ್ಕೆ ಈಗ ನಾವೆಲ್ಲ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ದೀವಿ.
ಯಾಕಂದ್ರೆ ನಾನು ಹತ್ತು ಗಂಟೆಗೆ ಮೂವಿಗೆ ಹೋಗ್ತಾ ಇದ್ದೀವಿ ಲ್ಯಾಂಡ್ ಲಾರ್ಡ್ಗೆ. ಸೊ
ನಿಮಗೆ ರಿವ್ಯೂ ಬೇಕಾದ್ರೆ ನನ್ನ ಚಾನಲ್ ಬನ್ನಿ ನೋಡಿ.
ನಾನೀಗ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಗುರುಪ್ರವೇಶ ಇನ್ನೇನು ಇನ್ನೂ ಒಂದು ವರ್ಷ ಆಗುತ್ತೆ ಅನ್ಸುತ್ತೆ ಗೈಸ್. ಗುರುಪ್ರವೇಶಕ್ಕೆ ಹೋಗ್ತೀವಿ, ಆವಾಗ ಮತ್ತೆ ಮನೆ ಫುಲ್ ಫಿನಿಶಿಂಗಲ್ಲಿ ತೋರಿಸ್ತೀನಿ ಅಷ್ಟೇ. ಈ ವ್ಲಾಗ್ ಇಷ್ಟ ಆಗಿದ್ರೆ like, share, comment ಹಾಗೂ subscribe ಮಾಡಿ.
Like, share, comment and subscribe ಮಾಡಿ.
ಅವ್ನಿಗೆ ಏನು ತೊಗೊಂಡು ಹೊಡಿಬೇಕು ನಂಗೆ ಗೊತ್ತಾಗ್ತಾ ಇಲ್ಲ. ವಿಡಿಯೋ ಆದಮೇಲೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks watching. See in the next vlog. Bye.
Bye.
Subscribe to
ಫಿಲಮ್ಗೆ ಹೋಗ್ತೀವಿ ಗಾಯ್ಸ್, ಇದಾದ್ಮೇಲೆ ಫಿಲಮ್ಗೆ ಹೋಗ್ತೀವಿ. ಅದೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೊಳ್ಳಿ ಅಷ್ಟೇ.
ಹಾಂ, ಓಕೆ. ಹ್ಞೂ, ಬಾಯ್.
ಉಸಿರೊಳಕ ಹುಷಾರಾಗಿ ಹೋಗ್ಬಿಟ್ಯಾ.
ಹೆಣ್ ಶಕು ಇಲ್ಲಿ ಬಿರಿಯಾನಿ ಮಾಡ್ತಾ ಇದ್ದಾರೆ ನನಗೋಸ್ಕರ. ಮ್ಯಾಗಿ ನಮ್ಮ ಮನೇಲಿ ಬಿರಿಯಾನಿ ಮಾಡಿದ್ರು ಮ್ಯಾಗಿ ತಿಂತೀನಿ. ಮೇಲು
ಅವ್ನು ತಿಂಡಿ ಹುಡುಕ್ತಾ ಇರೋದು.
ತಿಂಡಿ ಹುಡುಕ್ತಾನೆ, ಇಲ್ಲೇ ತಿಂಡಿ ಇಕ್ಕೋದು. ನಮ್ಮಮ್ಮ ಸೊಪ್ಪು ಗುಪ್ಪು ಏನೇನೋ ಬಿಡಿಸ್ತವ್ರೆ, ಸೊಪ್ಪು ಸೊಪ್ಪು ಗಿಪ್ಪು. ಇಲ್ಲಿ ಬಿರಿಯಾನಿ ಫ್ರೈಗೆ ರುಬ್ಬಕ್ಕೆ ಎಲ್ಲ ಇಕ್ಕಂತ ಇದ್ದಾರೆ ನೋಡಿ. ಮೆಣಸು ಹಾಕಿದ್ದಾರೆ, ಗೋಡಂಬಿ, ಕ್ಯಾಶು. Smile mummy.
ಇದಾಗ್ತದೆ, ತಪ್ಪು ತಪ್ಪು ಮಾಹಿತಿ ಸಂದರ್ಶನ ಅಂತ.
ಹ್ಞೂ ಸೊ ನನ್ನ ಕಾಸ್ಟ್ಯೂಮ್ ನೋಡಿ.
ಇವ್ರ ಹತ್ರ ನಾವ್ ಹೇಳ್ಬೇಕು ತಿಗಾಂಸ್ಕೊಂಡ್ ಬಿದ್ದಿರ್ ಮನೆ.
ಅಲ್ಲಿ ನಮ್ಮ ನಮ್ಮ ಪೇರೆಂಟ್ಸ್ ಕಿಚನಲ್ಲಿ ವರ್ಕ್ ಮಾಡ್ತಾರೆ.
ಯಾವಾಗಿಂದ ಇಂಗ್ಲೀಷು?
ನೋಡಿ, ನಮ್ಮ ದೊಡ್ಡಪ್ಪನ ಹೆಲ್ಪ್ ಮಾಡ್ತಾ ಇದ್ದಾರೆ.
ನಮ್ಮ ಚಿಕ್ಕಮ್ಮ, ನಮ್ಮಮ್ಮ ಆ್ಯಂಡ್ my daddy.
ಆಯ್ ಬಾವಾ, ನಾನು ಭಾವ ಅನ್ನೋದು ಯಾರು ತಪ್ಪು ತಿಳ್ಕೊಂಬಿಡಿ.
Shashi mummy,
ಅವ್ರನ್ನೂ ಭಾವ ಅಂತಾನೆ ನಾನು ಅನ್ನೋದು.
ನಮ್ಮ ಮಮ್ಮಿ.
ದೊಡ್ಡಪ್ಪ ನನಗೆ, ಆದರೆ ನಾನು ನಮ್ಮಮ್ಮ ಎಲ್ಲ ಭಾವ ಅನ್ನೋದಕ್ಕೆ ನಾನು ಅವ್ರನ್ನ ಭಾವ ಅಂತೀನಿ. ನಾನು ಮತ್ತೆ ಮೊನ್ನೆ ರಜದಿಂದ ಚೇಂಜ್ ಮಾಡ್ಕೊಂಡಿದ್ದೀನಿ, ಪಪ್ಪ ಅಂತೀನಿ ಅಂತ.
ಇದು ಫ್ರೈಯಾ? ಇದು ಬಿರಿಯಾನಿ. ಇದು ಬಿರಿಯಾನಿ ಅಂತೆ ಗೈಸ್. ಇದು ಫ್ರೈ, ಇದು ಮಸಾಲ ಅದಕ್ಕೆ. ಇದು ಬೆಳಗ್ಗೆ ಇದು ಟೊಮೆಟೊ ಗೊಜ್ಜು, ಇದು ಚಪಾತಿ.
ಚಪಾತಿ ಮಾಡ್ಕೊಂಡಿದ್ರ?
ಅಷ್ಟೇ ಗೈಸ್, ಅಷ್ಟೇ. ಇಲ್ಲಿ ಚಿಕನ್ ಇದೆ, ಚಿಕನ್.
ಗೈಸ್, ನೈಟ್ ಡಿನ್ನರ್ಗೆ ಬಿರಿಯಾನಿ, ಮೊಸರು, ಆ, ಮೊಟ್ಟೆ, ಈರುಳ್ಳಿ, ಸೌತೆಕಾಯಿ ಫ್ರೈ, ಚಿಕನ್ ಫ್ರೈ. ನಮ್ಮ ಗಾಯ್ಸ್ನ ತೋರಿಸಿ. Mummy, Shashi mummy, daddy.
Gilli Nata in fifties.
Gilli Nata.
ಮೊಟ್ಟೆ ತಿನ್ನು.